ಮದ್ಯಪಾನವನ್ನ ಮಾಡಿ ಶಾಲೆಯ ಜಗಲಿಯಲ್ಲೇ ನಿದ್ರೆಗೆ ಜಾರಿದ ಶಿಕ್ಷಕ. ಮದ್ಯವನ್ನ ಸೇವಿಸಿ ಶಾಲೆಯಲ್ಲೇ ಮಲಗ್ತಾ ಇರೋ ಮುಖ್ಯೋಪಾಧ್ಯಾಯನನ್ನ ಅಮಾನತು ಯಾಕೆ ಮಾಡ್ತಾ ಇಲ್ಲ? ಶಿಕ್ಷಣ ಇಲಾಖೆ ಈ ಬಗ್ಗೆ ಯಾಕೆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ? ನಮಸ್ಕಾರ. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರೊಬ್ಬರು ಮದ್ಯಪಾನವನ್ನ ಮಾಡಿರೋ ಅವರು ಶಾಲೆಯ ಬಾಗಿಲು ಮುಂದೆ ಮಲಗಿರೋ ಘಟನೆ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಗೋನಾಳ ಗ್ರಾಮದ ಅಂಬಾದೇವಿ ನಗರದಲ್ಲಿ ನಡೆದಿದೆ. ನಿಂಗಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಅಂತ ತಿಳಿದು ಬಂದಿದೆ. ಈ ಶಿಕ್ಷಕ ಈ ಹಿಂದೆಯೂ ಕೂಡ ಅನೇಕ ಬಾರಿ ಮದ್ಯಪಾನವನ್ನ ಮಾಡಿ ಶಾಲೆಗೆ ಬರೋದಕ್ಕೆ ಆಗದೆ ನಿರ್ಲಕ್ಷ್ಯವನ್ನ ಪ್ರದರ್ಶನ ಮಾಡಿದ್ದಾನೆ. ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತಾ ಇರೋ ಇಂತಹ ಶಿಕ್ಷಕರು ಶಾಲೆಯಲ್ಲಿ ಮುಂದುವರಿಯೋದು ಅಪಾಯಕಾರಿ ಅಂತ ಗ್ರಾಮಸ್ಥರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಮಸ್ಕಿ ತಾಲೂಕು ಗೋನಾಳ ಗ್ರಾಮದ ಅಂಬಾದೇವಿ ನಗರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ನಿಂಗಪ್ಪ ಅವರು ಶಾಲೆಯ ಅವಧಿಯಲ್ಲೇನೆ ಮದ್ಯವನ್ನ ಸೇವಿಸಿ ಅಡುಗೆ ಕೋಣೆ ಮುಂದೆ ಮಲಗಿದ್ದಾರೆ. ಇವರ ದುರ್ವರ್ತನೆ ಕುರಿತು ಮೇಲಾಧಿಕಾರಿಗಳಿಗೆ ಹಲವು ವರ್ಷಗಳಿಂದ ತಿಳಿಸಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಈ ಶಿಕ್ಷಕನಿಂದ ಲಂಚವನ್ನು ಪಡೆದು ಸುಮ್ಮನಾಗ್ತಾ ಇದ್ದಾರೆ. ವಿದ್ಯಾರ್ಥಿಗಳ ಎದುರಲ್ಲೇನೆ ನಡೆದಿರೋ ಈ ಘಟನೆಯಿಂದ ಪೋಷಕರು ಮತ್ತು ಸಾರ್ವಜನಿಕರಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇವನು ಇಂತಹ ಶಿಕ್ಷಕನಾದ್ರೆ ನಮ್ಮ ಮಕ್ಕಳು ಏನನ್ನ ಕಲಿಬೇಕು ಅಂತ ಪೋಷಕರು ಕಿಡಿಕಾರ್ತಾ ಇದ್ದಾರೆ. ಈ ಸಂಬಂಧ ಶಿಕ್ಷಣ ಇಲಾಖೆ ತಕ್ಷಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಸ್ಥಳೀಯರಾದ ಧರ್ಮರಾಜ್ ಗೋನಾಳ್ ಅವರು ಮಾತನಾಡಿ, ಶಿಕ್ಷಕನ ವಿರುದ್ಧ ಹಲವು ಬಾರಿ ದೂರನ್ನ ನೀಡಿದ್ರು ಸಂಬಂಧಿತ ಮೇಲಾಧಿಕಾರಿ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಲಂಚವನ್ನ ಸ್ವೀಕರಿಸಿ ಶಿಕ್ಷಕನ ಮೇಲಿನ ಕ್ರಮವನ್ನ ತಡೀತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನಮ್ಮ ದೂರುಗಳಿಗೆ ಸ್ಪಂದನೆ ಇಲ್ಲ, ಕೇವಲ ಹಣಕ್ಕೆ ಶಿಕ್ಷಣವನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಈ ಕುರಿತು ಸಂಪರ್ಕಿಸಿದಾಗ ಜಿಲ್ಲಾ ಶಿಕ್ಷಣಾಧಿಕಾರಿಗಳು ಈ ಘಟನೆ ಇದುವರೆಗೆ ನಮ್ಮ ಗಮನಕ್ಕೆ ಬಂದಿಲ್ಲ, ಸೂಕ್ತ ದಾಖಲೆ ಬಂದ ಕೂಡಲೇ ಪರಿಶೀಲನೆಯನ್ನ ನಡೆಸ್ತೀವಿ ಅಂತ ಸ್ಪಷ್ಟಪಡಿಸಿದ್ದಾರೆ. ಶತಮಾನಗಳಿಂದಾನೂ ಶಿಕ್ಷಣದಿಂದ ವಂಚಿತರಾದ ಬಡವರು, ಭೂಹೀನರು ವಾಸಿಸ್ತಾ ಇರೋ ಈ ಕಾಲೋನಿಯಲ್ಲಿ ಹಿಂದುಳಿದ ವರ್ಗ ಮತ್ತು ಪರಿಶಿಷ್ಟ ಜಾತಿ ಜನಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆಯ ಪರಿಣಾಮವಾಗಿ ಎಲ್ಲ ಮಕ್ಕಳ ಹೆಸರು ಈ ಶಾಲೆಯಲ್ಲಿ ದಾಖಲಾಗಿದೆ. ಆದರೆ ಅಕ್ಷರ ವಿದ್ಯಾಭ್ಯಾಸ, ಓದು ಬರಹ ಯಾವುದು ಕೂಡ ಇವರಿಗೆ ಬರಲ್ಲ. ಇಂತಹದ್ರಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಬೇಕಾದ, ಮಕ್ಕಳ ಬದುಕಿಗೆ ದಾರಿದೀಪವಾಗಬೇಕಾದ ಮುಖ್ಯೋಪಾಧ್ಯಾಯರು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸೋದನ್ನು ಬಿಟ್ಟು ಕುಡಿದು ಶಾಲೆಯ ಆವರಣದಲ್ಲಿನೇ ಹೆಂಗಂದ್ರೆ ಹಾಗೆ ಬೀಳ್ತಾ ಇದ್ದಾರೆ. ಮಕ್ಕಳ ಮುಂದೆನೆ ಶಿಕ್ಷಕರ ಈ ರೀತಿಯ ದುರ್ವರ್ತನೆ ನಿಜಕ್ಕೂ ಕೂಡ ಖಂಡನೀಯ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ನಿರ್ಲಕ್ಷಿತ ಸಮುದಾಯದ ಮಕ್ಕಳೇ ಅಧಿಕ ಸಂಖ್ಯೆಯಲ್ಲಿ ಇರೋ ಈ ಶಾಲೆ ಇಲಾಖೆಯ ನಿರ್ಲಕ್ಷ್ಯದಿಂದ ಮುಚ್ಚುವ ಹಂತಕ್ಕೂ ಕೂಡ ತಲುಪಿದೆ. ಇದೊಂದು ಶಿಕ್ಷಕ ವೃತ್ತಿಗೆ ಮಾಡ್ತಾ ಇರೋ ಅವಮಾನ ಆಗಿದೆ. ಶಿಕ್ಷಣ ಇಲಾಖೆ ಮಕ್ಕಳ ಭವಿಷ್ಯ ಹಾಳಾದ್ರೂ ಚಿಂತೆ ಇಲ್ಲ ಅನ್ನುವಂತೆ ಶಿಕ್ಷಕನ ವಿರುದ್ಧ ಏನೂ ಕ್ರಮವನ್ನು ಕೈಗೊಳ್ಳದೆ ಸುಮ್ಮನೆ ಕುಳಿತಿದೆ. ಸರ್ಕಾರ ಇಂತಹ ಶಿಕ್ಷಕರ ಮೇಲೆ ಕ್ರಮವನ್ನು ಕೈಗೊಳ್ಳೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದೆ. ಏನಾದರೂ ಕೂಡ ಶಿಕ್ಷಣ ಇಲಾಖೆ ಮದ್ಯವನ್ನ ಸೇವಿಸಿ ಶಾಲಾ ಆವರಣದಲ್ಲೇನೆ ಮಲಗೋ ಇಂತಹ ಮುಖ್ಯೋಪಾಧ್ಯಾಯರನ್ನ ಸೇವೆಯಿಂದ ಅಮಾನತು ಮಾಡಿ ಉತ್ತಮ ಶಿಕ್ಷಕರನ್ನ ನೇಮಕ ಮಾಡಿ ಮಕ್ಕಳ ಸ್ನೇಹಿ ವಾತಾವರಣವನ್ನ ನಿರ್ಮಾಣ ಮಾಡಬೇಕಾಗಿದೆ.